ಇಂದು ವಿಶ್ವ ರೇಡಿಯೋ ದಿನ. ಜಗತ್ತಿನ ಪ್ರತಿಯೊಬ್ಬ ನಾಗರಿಕನಿಗೂ ಸುಲಭವಾಗಿ ವೇಗವಾಗಿ ತಲುಪಬಹುದಾದಂತಹ ಮಾಧ್ಯಮ ರೇಡಿಯೋ. OLD IS gold ಎನ್ನುವಂತೆ ರೇಡಿಯೋ ತನ್ನ ಮಹತ್ವವನ್ನು ಇಂದಿಗೂ ಕಳೆದುಕೊಂಡಿಲ್ಲ. ಆಧುನಿಕ ಮಾಧ್ಯಮಗಳ ಭರಾಟೆಯಲ್ಲಿ ರೇಡಿಯೋ ಕೇಳುಗರ ಸಂಖ್ಯೆ ವಿರಳವಾದರೂ ಅದರ ಕೇಳುಗ ವರ್ಗ ಈಗಲೂ ಇದೆ. ಜಗತ್ತಿನಲ್ಲಿ ನಡೆದ ಮಹಾನ್ ಘಟನೆಗಳ ಸುದ್ದಿಯನ್ನು ಜನರಿಗೆ ತಲುಪಿಸಿದ್ದೇ ರೇಡಿಯೋ. ಈಗಲೂ ಹಳ್ಳಿ ಜನರ ದೈನಂದಿನ ದಿನದ ಸಂಗಾತಿಯಾಗಿರುವ ರೇಡಿಯೋವನ್ನು ನೆನಪಿಸಲೆಂದೇ ವಿಶ್ವಸಂಸ್ಥೆ ವರ್ಷದಲ್ಲೊಂದು ದಿನವನ್ನು ರೇಡಿಯೋಗಾಗಿ ಮೀಸಲಿರಿಸಿದೆ. ಆ ದಿನಾಚರಣೆ ಇಂದು. ಮೂಡಣದಲ್ಲಿ ಸೂರ್ಯನ ತೇಜೋ ಕಿರಣಗಳು ಮನೆಯ ಅಂಗಳಕ್ಕೆ ಬೀಳುವ ಸಮಯ, ಹಿತ್ತಲಲ್ಲಿ ಹೂಗಳು ಸುವಾಸನೆ ಬೀರುವ ಹೊತ್ತು, ಅಮ್ಮ ಮಾಡಿದ ಕಾಫಿಯ ಘಮಲು ಬೆಳಗನ್ನು ನಿಚ್ಚಳಗೊಳಿಸುತ್ತಿದೆ. ಮನೆಯ ಒಂದು ಮೂಲೆಯಲ್ಲಿ ತಾತ ತನ್ನ ಹಳೆಯ ಕಾಲದ ಚೇರ್ನಲ್ಲಿ ಕಾಫಿಯನ್ನು ಹೀರುತ್ತಾ ಪೇಪರ್ ಓದುತ್ತಿದ್ದಾರೆ. ಅವರು ತನ್ನ ಮಗ್ಗುಲಲ್ಲಿರುವ ರೇಡಿಯೋವನ್ನು ಆನ್ ಮಾಡಿದಾಗ ಇದು ಆಕಾಶವಾಣಿ ಎಂಬ ಧ್ವನಿ ಕೇಳಿದಾಗಲೇ ಆಡು ಕಂದಮ್ಮಗಳಿಗೆ ಬೆಳಗಿನ ಶುಭ ಸಂದೇಶ. ಅಲ್ಲೇ ದೂರದಲ್ಲಿರುವ ಅಜ್ಜಿಯಿಂದ ಸ್ವಲ್ಪ ಸೌಂಡ್ ಜೋರಾಗಿಡಿ, ನಾವು ಸುದ್ದಿ ಕೇಳ್ತೀವಿ ಎಂಬ ಒತ್ತಾಯ. ವಾರ್ತೆ, ಬಳಿಕ ಉದಯರಾಗ, ತದನಂತರ ಚಿತ್ರಗೀತೆಗಳು. ಹೀಗೆ ದಿನದ ಆರಂಭದಿಂದ ಕೊನೆ ಗಳಿಗೆಯವರೆಗೂ ರೇಡಿಯೋ ಜೀವನದಲ್ಲಿ ಹಾಸುಹೊಕ್ಕು. ರೇಡಿಯೋ ಒಂದು ಶ್ರಾವ್ಯ ಮಾಧ್ಯಮ. ಒಂದು ಕಾಲದಲ್ಲಿ ಗ್ರಾಮೀಣ ಭಾರತದ ಇಂಚು ಇಂಚನ್ನು ತಲುಪಿತ್ತು. ದೇಶದ ಜನತೆ ರೇಡಿಯೋದೊಂದಿಗೆ ಭಾವನಾತ್ಮಕ ಅನುಬಂಧವನ್ನು ಇಟ್ಟುಕೊಂಡಿದ್ದಾರೆ. ಈ ಅನುಬಂಧವನ್ನು ಸ್ಮರಿಸಲು ವಿಶ್ವ ರೇಡಿಯೋ ದಿನಾಚರಣೆ ಒಂದು ಪ್ರಶಸ್ತವಾದಂತಹ ವೇದಿಕೆ. ರೇಡಿಯೋ ಪ್ರಸಾರದಲ್ಲಿ ಅಂತಾರಾಷ್ಟ್ರೀಯ ಸಹಕಾರವನ್ನು ಸುಧಾರಿಸಲು ಮತ್ತು ರೇಡಿಯೋದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸುವ ಸಲುವಾಗಿ ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿರುವ ಯುನೆಸ್ಕೋ ಪ್ರತಿ ವರ್ಷ ಫೆಬ್ರವರಿ 13ರಂದು ವಿಶ್ವ ರೇಡಿಯೋ ದಿನವನ್ನು ಆಚರಿಸುತ್ತದೆ. ವಿಶ್ವಸಂಸ್ಥೆಯ ಇಂಟರ್ನ್ಯಾಷನಲ್ ಬ್ರಾಡ್ಕಾಸ್ಟ್ ಸರ್ವಿಸ್ 1946ರ ಫೆಬ್ರವರಿ 13ರಂದು ಆರಂಭವಾಗಿರುವುದು ಇದೇ ದಿನಾಂಕವನ್ನು ಆಚರಿಸಿಕೊಳ್ಳಲು ಇನ್ನೊಂದು ಕಾರಣ. 2010ರ ಸೆಪ್ಟೆಂಬರ್ 20ರಂದು ಸ್ಪೇನ್ನ ಸ್ಪ್ಯಾನಿಷ್ ರೇಡಿಯೋ ಅಕಾಡೆಮಿಯು ಯುನೆಸ್ಕೋದ ಮುಂದೆ ವಿಶ್ವ ರೇಡಿಯೋ ದಿನವನ್ನು ಆಚರಿಸುವ ಬೇಡಿಕೆಯನ್ನು ಮಂಡಿಸಿತು. 2010ರ ಸೆಪ್ಟೆಂಬರ್ 29ರಂದು ವಿಶ್ವ ರೇಡಿಯೋ ದಿನದ ಆಚರಣೆಯನ್ನು ಘೋಷಿಸಲಾಯಿತು. 2012ರ ಡಿಸೆಂಬರ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಇದನ್ನು ಅನುಮೋದಿಸಿತು. ವಿಶ್ವ ರೇಡಿಯೋ ದಿನವನ್ನು ಆಚರಿಸುವ ಸಂಪ್ರದಾಯ 2012ರ ಫೆಬ್ರವರಿ 13ರಿಂದ ಪ್ರಾರಂಭವಾಯಿತು. ರೇಡಿಯೋ ಜನರಿಗೆ ಶಿಕ್ಷಣ, ಕೃಷಿ ಮತ್ತಿತರ ಕ್ಷೇತ್ರಗಳ ಮಾಹಿತಿ ಮತ್ತು ಸುದ್ದಿಗಳನ್ನು ಒದಗಿಸುವ ಮಾಧ್ಯಮವಾಗಿದೆ. ಮಾತ್ರವಲ್ಲದೆ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಒಂದು ವೇದಿಕೆಯೂ ಆಗಿದೆ. ಇಟಲಿಯ ಮಾರ್ಕೋನಿ ರೇಡಿಯೋದ ಪಿತಾಮಹ. ಆರಂಭದಲ್ಲಿ ರೇಡಿಯೋವನ್ನು ವೈರ್ಲೆಸ್ ಟೆಲಿಗ್ರಾಫ್ ಎಂದೂ ಕರೆಯಲಾಗುತ್ತಿತ್ತು. ಆಲ್ ಇಂಡಿಯಾ ರೇಡಿಯೋ AIR ಇದು ವಿಶ್ವದ ಅತಿದೊಡ್ಡ ರೇಡಿಯೋ ನೆಟ್ವರ್ಕ್ ಎಂಬ ಖ್ಯಾತಿಯನ್ನು ಹೊಂದಿದೆ. 1936ರ ಜೂನ್ 8ರಂದು ಆಲ್ ಇಂಡಿಯಾ ರೇಡಿಯೋ ಸ್ಥಾಪನೆಯಾಯಿತು. ಇದು ದೇಶದ ಜನಸಂಖ್ಯೆಯ 99.19%ರಷ್ಟು ಜನರನ್ನು ತಲುಪುತ್ತಿದೆ. 23 ಭಾಷೆಗಳಲ್ಲಿ ಆಲ್ ಇಂಡಿಯಾ ರೇಡಿಯೋ ಪ್ರಸಾರವಾಗುತ್ತದೆ. ಕುಗ್ರಾಮಗಳನ್ನು ಕೂಡ ತಲುಪಿರುವ ಮಾಧ್ಯಮ ಇದಾಗಿದೆ. ರೇಡಿಯೋ ಮತ್ತು ವೈವಿಧ್ಯ ಎಂಬ ಥೀಮ್ ಇರಿಸಿಕೊಂಡು ಈ ಬಾರಿ ವಿಶ್ವ ರೇಡಿಯೋ ದಿನವನ್ನು ಆಚರಿಸಲಾಗುತ್ತಿದೆ. ನ್ಯೂಸ್ ರೂಮ್ ಮತ್ತು ಏರ್ವೇಯಲ್ಲಿ ವೈವಿಧ್ಯ ಕಾಪಾಡಿಕೊಳ್ಳುವುದು ಮತ್ತು ಕೇಳುಗರ ಸದಭಿರುಚಿಗೆ ಅನುಗುಣವಾಗಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ರೂಪಿಸುವುದು ಆಚರಣೆಯ ಉದ್ದೇಶ. ವಿಶ್ವಸಂಸ್ಥೆಯ ಪ್ರಕಾರ ಜಗತ್ತಿನಾದ್ಯಂತ 44 ಸಹಸ್ರ ರೇಡಿಯೋ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಸ್ನೇಹಿತರೆ, ಇಂದು ವಿಶ್ವ ರೇಡಿಯೋ ದಿನ. ನಮ್ಮ ಬಾಲ್ಯ ಹಾಗೂ ಜೀವನದಲ್ಲಿ ನಮ್ಮೊಂದಿಗೆ ಒಡನಾಡಿಯಾಗಿ ಅವತ್ತಿನಿಂದ ಇವತ್ತಿನವರೆಗೂ ತನ್ನ ಮಹತ್ವವನ್ನು ಕಾಪಾಡಿಕೊಂಡು ಬಂದಿರುವ ರೇಡಿಯೋ ದಿನದ ಶುಭಾಶಯಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕಲಾಭೂಮಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.